ಆತ್ಮೀಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು ಹಾಗೂ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಭಕ್ತರಿಗೆ ಹಾಗೂ ರಾಮಲಿಂಗ ಕಾಮಣ್ಣ ದೇವರ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ ವಿಶ್ವಾಸವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ಈಗಾಗಲೇ ನಾನು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನವು ಯುಗಾದಿ ಪಾಡ್ಯ ದಿನ ಅಂದರೆ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ರವಿವಾರದಂದು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತರವರೆಗೆ ದರ್ಶನ ಭಾಗ್ಯ ಲಭ್ಯ ಉಂಟು ಅಂಥೇಳಿ ವಿಡಿಯೋ ಮಾಡಿ ಕಳಿಸಿದ್ದೇನೆ. ತಾವೆಲ್ಲ ವೀಕ್ಷಿಸಿ ತಿಳ್ಕೊಂಡಿದ್ದೀರಿ. ಜೊತೆಗೆ ಈಗ ನಾನು ತಮ್ಮಲ್ಲಿ ತಿಳಿಸೋದೇನೆಂದರೆ, ಕೆಲವು ಭಕ್ತರು ಪ ಫೋನ್ ಮಾಡಿ ಏನು ಕೇಳುತ್ತಾರೆಂದರೆ, ಈಗಾಗಲೇ ಹರಕೆಗ ಬೇಡಿಕೆಗಳನ್ನು ಬೇಡಿಕೊಂಡು ಸಂಕೇತ ಓದು ಪೂಜೆ ಮಾಡುವವರು ಆ ಬೇಡಿಕೆಗಳು ಈಡೇರಿದರೆ ಅವುಗಳಿಗೆ ಮತ್ತೊಂದು ಸಂಕೇತವನ್ನು ತೆಗೆದುಕೊಂಡು ದೇವರಿಗೆ ಹರಕೆ ಒಪ್ಪಿಸುವುದು, ಅಲ್ಲಿಗೆ ಅವರ ಒಂದು ದೇವರ ಕೃತಜ್ಞತಾ ಭಾವ ಮುಗೀತು. ಆದರೆ ಇನ್ನು ಕೆಲವರು ನಮಗೆ ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಆಗಿಲ್ಲ ಅಂತೇಳಿ ಹೇಳ್ತಾರೆ. ಆಗಲಿ, ಆಗಿಲ್ಲ ಅಂದರೂ ದೇವ್ರ ಮೇಲೆ ನಾವು ನಂಬಿಕೆ ಕಳೆದುಕೊಳ್ಳಬಾರ್ದು. ಅವರು ಏನು ಕೇಳ್ತಾರೆ, ಅವನ್ನ ಕೊಟ್ಟು ಹೊಸದನ್ನು ತೆಗೆದುಕೊಂಡು ಹೋಗಬೇಕೇನ್ರಿ ಅಂತ ಭಾಳಷ್ಟು ಭಕ್ತರು ಕೇಳಿದ್ದಾರೆ. ನಾವು ನಮ್ಮ ಕಮಿಟಿಯಿಂದಾಗಲಿ ನಮ್ಮ ಹಿರಿಯರು ಹೇಳಿದ ಪ್ರಕಾರವಾಗಲಿ ಎಲ್ಲ ಭಕ್ತರಿಗೆ ಈವರೆಗೆ ವಿಷಯ ಸಂದೇಶ ಕೊಟ್ಟಿದ್ದೇನೆಂದರೆ, ನೀವು ಯಾವ ವರಗಳನ್ನು ಬೇಡಿಕೊಂಡು ಸಂಕೇತಗಳನ್ನು ಓದು ಪೂಜೆ ಮಾಡುತ್ತಿರುವಿರೋ ಆ ವರಗಳು ನಿಮಗೆ ಇನ್ನೂ ಲಭಿಸಿಲ್ಲವೆಂದರೆ ಅವನ್ನ ಮರಳಿ ಕೊಡದೆ ಮರಳಿ ಕೊಡಬಾರ್ದು. ಆದರೆ ಅವುಗಳನ್ನು ದರ್ಶನಕ್ಕೆ ಬಂದಾಗ ತೆಗೆದುಕೊಂಡು ಬಂದು ಮತ್ತೆ ದೇವರಿಗೆ ಕಾಮದೇವರಿಗೆ ಮುಟ್ಟಿಸಿ ಆಶೀರ್ವಾದ ಪಡೆದುಕೊಂಡು ಹೋಗಿ ಮತ್ತೆ ಅದನ್ನೇ ಪೂಜೆ ಮಾಡಬೇಕು. ಒಮ್ಮೆ ನಾವು ತಗೊಂಡು ತೆಗೆದುಕೊಂಡಂಥ ಸಂಕೇತ ಫಲ ಲಭಿಸಿಲ್ಲ ಅಂಥೇಳಿ ಅದನ್ನು ಮರಳಿ ಕೊಡಬಾರ್ದು. ಇದನ್ನು ಮಾತ್ರ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಳ್ರಿ. ಜೊತೆಗೆ ಈಗ ಭಾಳಷ್ಟು ಜನ ನಿಖರವಾಗಿ ಸಮಯ ಕೇಳ್ತೀರಿ. ಸಮಯ ನಾವು ನಿಖರವಾಗಿ ಹೇಳೋದಿಲ್ಲ. ಶನಿವಾರ ರಾತ್ರಿ ಆ ಕಾಮದೇವರ ದೇಹ ರಚನೆ ಕಾರ್ಯಕ್ರಮವನ್ನು ಮಾಡಿಕೊಂಡು ರವಿವಾರ ಬೆಳಿಗ್ಗೆ ಪಾಡ್ಯಕ್ಕೆ ಏಳು ಅಥವಾ ಆರು, ಆರೂವರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗಲಿ, ದೈವದ ಒಂದು ಪೂಜೆ ಆದಮೇಲೆ ಸಾರ್ವಜನಿಕರ ಭಕ್ತರಿಗೆ ದರ್ಶನಕ್ಕೆ ನಾವು ಅವಕಾಶ ಮಾಡಿಕೊಡ್ತೇವೆ. ಕೆಲವರು ಇನ್ನೂ ಏನು ಕೇಳ್ತಾರೆ, ನಾವು ಬಂದಾಗ ಹೋಳಿ ಹುಣ್ಣಿಮೆಯಲ್ಲಿ ಕೊಟ್ಟಂತೆ ಈಗಲೂ ಸಂಕೇತಗಳನ್ನು ಕೊಡುತ್ತಾರೇನೋ ಅಂತ ಕೇಳ್ತಾರೆ. ಹೌದು, ಹೋಳಿ ಹುಣ್ಣಿಮೆಯಲ್ಲಿ ಹೇಗೆ ನಾವು ಎಲ್ಲ ವರಗಳ ಬೇಡಿಕೊಳ್ಳಲು ತೊಟ್ಟಿಲು, ಬಾಸಿಂಗ, ಹಸ್ತಪಾದ, ಛತ್ರಿ, ಕಣ್ಬೆಟ್ಟು ಇವನ್ನೆಲ್ಲ ಕೊಡ್ತೇವಲ್ಲೋ, ಹಾಗೆ ಇವುಗಳನ್ನೆಲ್ಲ ಯುಗಾದಿ ಪಾಡ್ಯ ದಿನದಂದು ಕೊಡುತ್ತೇವೆ. ಅದ್ರ ಬಗ್ಗೆ ಯಾರೂ ಸಂಶಯ ಮಾಡಿಕೊಳ್ಬೇಡ್ರಿ. ಒಟ್ಟಿನಲ್ಲಿ ಇನ್ನು ಎರಡು ಮೂರು ದಿವಸದಲ್ಲಿ ಉಳೀತು, ಅಂದರೆ ರವಿವಾರ ಮೂವತ್ತನೇ ತಾರೀಕು ಸಮೀಪ ಬಂದೇ ಬಿಡ್ತು. ಇನ್ನೂ ಯಾರ್ಯಾರಿಗೆ ಈ ವಿಷಯವು ಗೊತ್ತವಾಗಿಲ್ವೋ ಅವರು ತಾವು ತಿಳಿದುಕೊಂಡು ಕಾಮದೇವರ ದರ್ಶನವನ್ನು ಪಡೆದುಕೊಂಡು ತಮ್ಮ ಹರಕೆಗಳನ್ನು ಬೇಡಿ ಒಪ್ಪಿಸಿ ವರಗಳನ್ನು ಬೇಡಿಕೊಂಡು ಹೋಗಬಹುದು. ಎಲ್ಲರಿಗೂ ವಿಶ್ವಾವಸು ನಾಮ ಸಂವತ್ಸರವು ಸುಖ ಸಮೃದ್ಧಿಯನ್ನು ತರಲಿ ಅಂತ ಹಾರೈಸುತ್ತಾ ಶ್ರೀ ರಾಮಲಿಂಗೇಶ್ವರ ಕಾಮದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.